ಆನೆದಂತ ತೋರ್ಸೋಕೆ ಬೇರೆ, ತಿನ್ನೋಕೆ ಬೇರೆ ಅಂತ ಹೇಳ್ತಾರಲ್ಲ, ಹಾಗಿದೆ ನಮ್ಮ ಜೀವನ. ಹೊರಗಡೆ ಹೇಳ್ಕೊಳ್ಳೋದಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್, ಒಂದ್ ಲಕ್ಷ ರೂಪಾಯಿ ಸಂಬಳ, ಅಮೆರಿಕ, ಆಸ್ಟ್ರೇಲಿಯಾ ಟ್ರಿಪ್ಸ್. ಒಳಗಡೆ ನೂರೆಂಬತ್ತು ಜನರ ಟೀಮ್, ಅಂದ್ರೆ ಪ್ರತಿದಿನ ನೂರೆಂಬತ್ತು ತಲೆಗಳ ಜೊತೆ ಗುದ್ದಾಟ, ಬಾಸ್ಗಳಿಂದ ಪ್ರೆಷರ್, ಕಾರ್ ಸಾಲ, ಮನೆ ಸಾಲ, ಇಷ್ಟು ಸಾಲದು ಅಂತ ಕೆಲಸದಿಂದ ಯಾವ ಕಿತ್ತಾಕ್ತಾರೋ ಅನ್ನೋ ಟೆನ್ಷನ್ನು. ಆ ಟೆನ್ಷನಲ್ಲೇ ಜೀವನ ಮಾಡೋದು. ಊರಲ್ಲಿ ಅಪ್ಪ ಅಮ್ಮ ಇಬ್ರು ಟೀಚರ್ಸ್, ಮನೆ ಇದೆ, ನಾಲ್ಕು ಎಕರೆ ತೋಟ ಇದೆ. ನಮ್ಮ ಅಪ್ಪ ಯಾವತ್ತೂ ಏನೂ ಹೇಳ್ಕೊಳ್ಳೋದಿಲ್ಲ, ಆದ್ರೆ ಅಮ್ಮ ಅವಾಗ ಅವಾಗ ಹೇಳ್ಕೊತಾಳೆ, ಮಗ ನಮ್ಮ ಮನೇಲೂ ಒಂದು ತುತ್ತು ಊಟ ಸಿಗುತ್ತೆ, ಅದನ್ನೆಲ್ಲ ಬಿಟ್ಟು ಇಲ್ಲೇ ಬಂದ್ಬಿಡು, ಸಾಯೋ ಕಾಲದಲ್ಲಿ ಮಕ್ಕಳು ಮೊಮ್ಮಕ್ಕಳು ಸೊಸೆ ಜೊತೆ ಒಂದ್ ನಾಲ್ಕು ದಿನ ಇದ್ದೋಗೋಣ ಅಂತ ಅನ್ಸುತ್ತೆ ಅಂತ. ಆಕ್ಚುಲಿ ಈ ಸಿಟಿ ನನಗೂ ಇಷ್ಟ ಇಲ್ಲ, ಆದ್ರೆ ಹಾಗೆ ಹೇಳ್ಕೊಳಕ್ಕೂ ಆಗಲ್ಲ. ನನಗೆ ವೀಸಿಂಗ್ ಪ್ರಾಬ್ಲಮ್ ಇದೆ.